ಅಂದ್ರೆ ಸರ್ ಇವತ್ತು ಆ ಕಮ್ಯುನಿಕೇಶನ್ ಇಂದಿನ ದಿನಮಾನದ ಒಂದು ಮುಖ್ಯ ಅಗತ್ಯತೆಗಳಲ್ಲಿ ಒಂದಾಗಿದೆ ಸರ್. ಅಂದ್ರೆ ಇವತ್ತು ಆ, ಕುಟುಂಬದಲ್ಲೇ ಆಗ್ಲಿ, ಸಮಾಜದಲ್ಲಾಗ್ಲಿ, ವೃತ್ತಿ ಜೀವನದಲ್ಲಾಗ್ಲಿ ಮಾತಿನ ಕೌಶಲ್ಯ ತುಂಬಾ ಅಗತ್ಯ. ಹೇಳ್ತಾರೆ, ಮಾತಿನಿಂದ ಹಗೆ ಕೊಲೆಯು, ಮಾತಿನಿಂದ ಎಲ್ಲ ಜಗತ್ತಿನಲ್ಲಿ ಒಳ್ಳೇದು ಕೆಟ್ಟದು ಶುರುವಾಗದು ಈ ಮಾತಿನಿಂದ ಅಂತ ಹೇಳ್ತಾರೆ. ಆ ಒಂದು ಮಾತಿನ ಕೌಶಲ್ಯವನ್ನ ನಾವು ಕರಗತ ಮಾಡಿಕೊಳ್ಳಲು ಇರ್ಬೆ ಇರುವಂತ ಒಂದು ಏಕೈಕ ವೇದಿಕೆ ಅಂದ್ರೆ ಸರ್ ಕ್ಲಾಸ್. ನಾನಂತೂ ಈ ಕ್ಲಾಸ್ ಜಾಯಿನ್ ಆದ್ಮೇಲೆ ನನ್ನ ಮಾತಿನ ಕ ಒಂದು ಕೌಶಲ್ಯ ತುಂಬಾ ಇಂಪ್ರೂವ್ ಆಗಿದೆ. ಬಹಳಷ್ಟು ಜನ ಅದನ್ನ ಗುರುತಿಸ್ತಾ ಇರ್ತಾರೆ. ಹಾಗೇನೆ ನಮ್ಗೆ ಇಲ್ಲಿ ಮತ್ತೊಂದು ಸಿಗೋದಂದ್ರೆ ಸರ್ ಕ್ಲಾಸ್ ಅಲ್ಲಿ ನಮ್ಮ ವ್ಯಕ್ತಿತ್ವ ವಿಕಾಸ ಆಗುತ್ತೆ. ಮಾತು ಈ ಇಂಪ್ರೂವ್ ಆದ ಕೂಡಲೇ ನಾವು ಜಾಸ್ತಿ ಇಲ್ಲಿ ಆಲಿಸುವ ಕೌಶಲ್ಯ ಕಲ್ಕೊಂತೀವಿ. ನಮ್ ಸ್ನೇಹಿತರು ಹೇಳಿದ್ರು ಇದುವರೆಗೂ ಎಲ್ಲ ಡಿಸ್ಕಷನ್ ಇರುತ್ತೆ, ಒಬ್ರು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವಾಗ ಎಲ್ಲರೂ ಕೇಳ್ತಾ ಇರ್ತೀವಿ.